ದೆಹಲಿಗೆ ಬಂದಿದ್ದು ಒಂದು ಸುಪ್ರೀಂ ಕೋರ್ಟ್ನ ಕೇಸ್ ಹಿನ್ನೆಲೆಯಲ್ಲಿ. ಬಂದಾಗ ಭಾಜಪ ಕಾರ್ಯಾಲಯಕ್ಕೆ ಹೋಗೋದು ಹೋಗಿ ಬಂದೆ ಈಗಾಗಲೇ. ಇನ್ನ ನಮ್ಮ ರಾಜ್ಯದವರು ಸೇರಿದಂತೆ ಕೇಂದ್ರೀಯ ನಾಯಕರನ್ನ ಪಾರ್ಲಿಮೆಂಟ್ನಲ್ಲಿ ಸಿಕ್ಕಿದ್ರೆ ಭೇಟಿ ಮಾಡ್ತೀನಿ. ಬಹಳ ಸರಿ ಹೇಳಿದ್ದೀನಿ, ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ. ಆ ತತ್ವ ನಮ್ಮೆಲ್ರಿಗೂ ಅಪ್ಲೈ ಆಗುತ್ತೆ. ಹಾಗಾಗಿ ಇದಕ್ಕಿಂತ ಜಾಸ್ತಿ ನಾನೇನು ಹೇಳಕ್ ಬಯಸೋದಿಲ್ಲ. ದೆಹಲಿಗೆ ಬಂದಿದ್ದು ಒಂದು ಸುಪ್ರೀಂ ಕೋರ್ಟ್ನ ಕೇಸ್ ಹಿನ್ನೆಲೆಯಲ್ಲಿ. ಬಂದಾಗ ಭಾಜಪ ಕಾರ್ಯಾಲಯಕ್ಕೆ ಹೋಗೋದು ಹೋಗಿ ಬಂದೆ ಈಗಾಗಲೇ. ಇನ್ನ ನಮ್ಮ ರಾಜ್ಯದವರು ಸೇರಿದಂತೆ ಕೇಂದ್ರೀಯ ನಾಯಕರನ್ನ ಪಾರ್ಲಿಮೆಂಟ್ನಲ್ಲಿ ಸಿಕ್ಕಿದ್ರೆ ಭೇಟಿ ಮಾಡ್ತೀನಿ. ಬಹಳ ಸರಿ ಹೇಳಿದ್ದೀನಿ, ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ. ಆ ತತ್ವ ನಮ್ಮೆಲ್ರಿಗೂ ಅಪ್ಲೈ ಆಗುತ್ತೆ. ಹಾಗಾಗಿ ಇದಕ್ಕಿಂತ ಜಾಸ್ತಿ ನಾನೇನು ಹೇಳಕ್ ಬಯಸೋದಿಲ್ಲ. ದೆಹಲಿಗೆ ಬಂದಿದ್ದು ಒಂದು ಸುಪ್ರೀಂ ಕೋರ್ಟ್ನ ಕೇಸ್ ಹಿನ್ನೆಲೆಯಲ್ಲಿ. ಬಂದಾಗ ಭಾಜಪ ಕಾರ್ಯಾಲಯಕ್ಕೆ ಹೋಗೋದು ಹೋಗಿ ಬಂದೆ ಈಗಾಗಲೇ. ಇನ್ನ ನಮ್ಮ ರಾಜ್ಯದವರು ಸೇರಿದಂತೆ ಕೇಂದ್ರೀಯ ನಾಯಕರನ್ನ ಪಾರ್ಲಿಮೆಂಟ್ನಲ್ಲಿ ಸಿಕ್ಕಿದ್ರೆ ಭೇಟಿ ಮಾಡ್ತೀನಿ. ಬಹಳ ಸರಿ ಹೇಳಿದ್ದೀನಿ, ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ. ಆ ತತ್ವ ನಮ್ಮೆಲ್ರಿಗೂ ಅಪ್ಲೈ ಆಗುತ್ತೆ. ಹಾಗಾಗಿ ಇದಕ್ಕಿಂತ ಜಾಸ್ತಿ ನಾನೇನು ಹೇಳಕ್ ಬಯಸೋದಿಲ್ಲ.